Hi friends, welcome to my channel. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ಮನೆಯಲ್ಲಿ ಎಲ್ಲರೂ ಊಟ ಮಾಡ್ತಾ ಇರ್ತಾರೆ. ಈಗ ಅಶ್ವಿನಿಯವರು, ಅಜಿತ್ ಸರ್ ಟ್ಯಾಟೋ ತುಂಬ ಚೆನ್ನಾಗಿದೆ, ಯಾವಾಗ ಹಾಕಿಸ್ಕೊಂಡ್ರಿ ಅಂತ ಹೇಳಿದಾಗ ಅಜಿತ್ ಅವರು ಭಾವುಕರಾಗ್ತಾರೆ. ಅವರ ಹಳೆ ಪ್ರೀತಿ ನೆನಪಾಗುತ್ತೆ, ಸಾಹಿತ್ಯ ನೆನಪಾಗ್ತಾಳೆ. ಆಗ ಅಜಿತ್ ಅವರು ಏನೂ ಮಾತಾಡೋದಿಲ್ಲ. ಆಗ ಸತ್ಯ ಅವರು ತುಂಬ ಹಳೇದು, 5 ವರ್ಷದಿಂದ ಯಾವಾಗಲೂ ಹಾಕ್ಸಿದ್ದು ಅಂತ ಹೇಳಿ ಮಾತು ಮಾರಿಸ್ತಾರೆ. ಈಗ ಭೂಮಿ ಸರಿ ಆಯಿತು, ನಾನು ಅಂಜನಾ ಮತ್ತು ದೇವಯಾನಿ ಅವರನ್ನ ಊಟಕ್ಕೆ ಕರಿತೀನಿ ಅಂತ ಹೋಗ್ತಾಳೆ. ಅಲ್ಲಿ ದೇವಯಾನಿ ಮತ್ತು ಅಂಜನಾ ಅವರು ಮಾತಾಡ್ತಾ ಇರ್ತಾರೆ. ಸರಿ ಸರಿ, ನನಗೆ ಎಲ್ಲ ಗೊತ್ತಾಯ್ತು, ಅವನಿಗೆ 10 ಲಕ್ಷ ಕೊಟ್ಟು ಅವನನ್ನು ಸುಮ್ಮನೆ ಇರೋ ಕೇಳು ಅಂತ ದೇವಯಾನಿಯವ್ರು ಹೇಳ್ತಾರೆ. ಇದನ್ನ ಭೂಮಿ ಕೇಳಿಸ್ಕೊಂಡ್ಬಿಡ್ತಾಳೆ. ಯಾರಿಗತ್ತೆ 10 ಲಕ್ಷ ಅಂತ ಹೇಳ್ದಾಗ ದೇವಯಾನಿಯವರು ಶಾಕ್ ಆಗ್ತಾರೆ. ಏ ಯಾರಿಗೂ ಇಲ್ಲಮ್ಮ, ಯಾರಿಗೂ ಇಲ್ಲ, ಅಂಜನಾ ಫ್ರೆಂಡ್ ಯಾರೋ ತುಂಬ ಕಷ್ಟದಲ್ಲಿದ್ದಾರಂತೆ, 10 ಲಕ್ಷ ದುಡ್ಡು ಬೇಕು ಅಂತ ಹೇಳಿದ್ರು, ಅದಕ್ಕೆ ಕೊಡೋಣ ಬಿಡು ಅಂತ ಹೇಳ್ತಾ ಇದ್ದೆ, ನೀನು ಹೋಗಮ್ಮ ನಾನು ಬರ್ತೀನಿ ಅಂತ ಹೇಳ್ತಾರೆ. ಈಗ ದೇವಯಾನಿಯವರು ಊಟಕ್ಕೆ ಅಂತ ಕೆಳಗಡೆ ಬರ್ತಾರೆ. ಅಣ್ಣ, ಒಂದು 10 ಲಕ್ಷ ಕ್ಯಾಶ್ ಬೇಕಿತ್ತು, ಸಾಧ್ಯ ಆದರೆ ಇವತ್ತೇ ಬೇಕಿತ್ತು ಅಂತ ಅಜಿತ್ ಅವ್ರ ತಂದೆನ ಕೇಳ್ತಾರೆ. ಆಗ ಅವರು ಸರಿ ಆಯಿತು ಬಿಡಮ್ಮ, ಅಡ್ಜಸ್ಟ್ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ಭೂಮಿ ಮನಸ್ಸಲ್ಲೇ, ಅಲ್ಲ ಇವರು 10 ಲಕ್ಷ ಯಾಕೆ ಕ್ಯಾಶ್ ಕೇಳ್ತಾ ಇದ್ದಾರೆ, ಚೆಕ್ಕೆ ಕೊಡ್ಬೋದಲ್ವಾ, ಅದು ಇವ್ರಿಗೂ ಒಳ್ಳೇದು ಅವ್ರಿಗೂ ಒಳ್ಳೇದು, ಸಾಹೇಬ್ರ್ಯಾಕೆ ಇದ್ರ ಬಗ್ಗೆ ಮಾತೇ ಆಡ್ತಾ ಇಲ್ಲ ಅಂತ ಭೂಮಿ ಮನಸ್ಸಲ್ಲೇ ಅನ್ಕೊಂತಾಳೆ. ಈಗ ಅಜಿತ್ ಮತ್ತು ಸತ್ಯ ಅವರು ಸ್ಟೇಷನಿಗೆ ಬರ್ತಾರೆ. ಆಗ ಸತ್ಯ ಅವರು ಟ್ಯಾಟೋ ಅವ್ರಿಗೆ ಫೋನ್ ಮಾಡಿ ಒಂದು ಟ್ಯಾಟೋನ ತೆಗಿಬೇಕಾಗಿತ್ತು, ಬನ್ನಿ ಬೇಗ ಅಂತ ಕಾಲ್ ಮಾಡ್ತಾ ಇರ್ತಾರೆ. ಇದನ್ನು ಕೇಳಿ ಅಜಿತ್ ಅವರು ತುಂಬ ಬೇಜಾರು ಮಾಡ್ಕೋತಾರೆ. ಸತ್ಯ, ಸ್ವಲ್ಪ ಸುಮ್ಮನೆ ಇರ್ತೀಯಾ, ಅದು ಅಳಿಸಿದ್ರೆ ಅಳಿಸೋಗೋ ಅಂತಹ ಬಾಂಧವ್ಯ ಅಲ್ಲ ನಮ್ಮದು, ಅದು ಕಣ್ಣೀರು, ನನ್ನ ಸಾಹಿತ್ಯ, ಅದು ಕಣ್ಣೀರು ಯಾವತ್ತೂ ಕರಗೋದಿಲ್ಲ ಅಂತ ಅಜಿತ್ ಅವರು ಅಳ್ತಾರೆ. ಈಗ ಭೂಮಿ ಇಲ್ಲಿಗೆ ಬರ್ತಾಳೆ. ಯಾಕೆ ಸಾಹೇಬ್ರೆ ಅಳ್ತಾ ಇದ್ದೀರಾ ಅಂತ ಹೇಳ್ದಾಗ ಅಜಿತ್ ಅವರು, ಅದೆಲ್ಲ ನಿನ್ಗ್ಯಾಕೆ ಅಂತ ಹೇಳ್ದಾಗ ಭೂಮಿ, ಸಾಹೇಬ್ರೆ ನಾನು ನಿಮ್ಮ ಹತ್ರ ಒಂದು ವಿಷಯ ಹೇಳ್ಬೇಕಾಯಿತು, ಅಂಜನಾ ಯಾವುದೋ ಕಷ್ಟದಲ್ಲಿ ಸಿಗಾಕೊಂಡಿದ್ದಾಳೆ ಅಂತ ಹೇಳ್ತಾರೆ. ಈ ಕಡೆ ದೇವಯಾನಿ ಮತ್ತೆ ಅಶ್ವಿನಿಯವರು ಮಾತಾಡ್ತಾ ಇದ್ದಾರೆ. ಅಶ್ವಿನಿ, ನೀನು ಮನಸ್ವಿನಿಯಾಗಿ ಈ ಮನೆಗೆ ಬಂದರೆ ನಿನ್ನನ್ನೇ ಅಜಿತ್ಗೆ ತಂದ್ಕೋಬೇಕು ಅನ್ನೋ ಯೋಚನೆ ಈ ಮನೆಯವ್ರಿಗಿದೆ ಅಂತ ಹೇಳಿದಾಗ ಅಶ್ವಿನಿಯವರು, ಹಾಗಾದರೆ ಅಂಜನಾ ಕತೆ ಅಂತ ಹೇಳಿದಾಗ ದೇವಯಾನಿಯವರು, ಅಂಜನಾ ಅಜಿತ್ನ ಮದುವೆ ಆಗ್ತಾಳೆ, ಹೇಗಾದರೂ ಮಾಡಿ ನಿನ್ನನ್ನು ಫಾರಿನ್ಗೆ ಕಳಿಸ್ಕೊಡ್ತೀನಿ, ಆಗ ಅಂಜನಾ ಮತ್ತು ಅಜಿತ್ ಮದುವೆ ಆಗುತ್ತೆ. ಆದರೆ ಭೂಮಿನ ಏನು ಮಾಡೋದು? ಭೂಮಿ ಹೆಸರನ್ನ ಹಾಳು ಮಾಡೋದು, ಹಾಳು ಮಾಡಿ ಅವಳನ್ನ ಈ ಮನೆಯಿಂದ ಕಳಿಸ್ಬಿಡೋದು ಅಂತ ಹೇಳಿ ದೇವಯಾನಿಯವರು ಒಂದು ಪ್ಲ್ಯಾನನ್ನು ಹೇಳ್ತಾರೆ. ಆಗ ಅಶ್ವಿನಿ, ಪ್ಲ್ಯಾನ್ ತುಂಬ ಚೆನ್ನಾಗಿದೆ, ಅದನ್ನು ಸಕ್ಸಸ್ ಮಾಡೋ ಜವಾಬ್ದಾರಿ ನಂದು ಅಂತ ಅಶ್ವಿನಿಯವರು ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ.